ವೀಕ್ಷಕರೇ ನಮಸ್ಕಾರ. ನಾವು ಇದುವರೆಗೆ ಹೋಗಿರದೇ ಇದ್ದ ಸ್ಥಳಕ್ಕೆ ಹೋಗುವಾಗ ಸಾಮಾನ್ಯವಾಗಿ GOOGLE MAP ಸಹಾಯ ತಗೋತೇವೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಗೂಗಲ್ ಮ್ಯಾಪ್ಸ್ನಂತಹ ನ್ಯಾವಿಗೇಷನ್ ಅಪ್ಲಿಕೇಶನ್ಗಳು ಪ್ರಯಾಣಿಕರಿಗೆ ಮತ್ತು ಸಾಹಸಿಗಳಿಗೆ ಅನಿವಾರ್ಯ ಸಾಧನಗಳೂ ಆಗಿವೆ. ಆದ್ರೆ ಇತ್ತೀಚಿನ ಕೆಲವು ಘಟನೆಗಳನ್ನ ನೋಡಿದಾಗ GOOGLE MAP ಎಷ್ಟು ನಂಬಲರ್ಹ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಜಿಪಿಎಸ್ ನಿರ್ದೇಶನಗಳು ಕುರುಡಾಗಿ ಅನುಸರಿಸುವ ಬಳಕೆದಾರರು ಅಪಾಯಕಾರಿ ಅಥವಾ ಸಂಪೂರ್ಣವಾಗಿ ಸೂಕ್ತವಲ್ಲದ ಮಾರ್ಗಗಳಲ್ಲಿ ತೆರಳುವ ಘಟನೆಗಳು ಹೆಚ್ಚುತ್ತಿವೆ. ಕೆಲವು ಘಟನೆಗಳ ಉದಾಹರಣೆಗಳನ್ನ ನೋಡ್ಕೊಂಡು ಬರೋಣ. GOOGLE MAP ನಂಬಿ ಮೂವರು ಪ್ರಾಣ ಕಳೆದುಕೊಂಡಿರುವ ಘಟನೆ ಉತ್ತರ ಪ್ರದೇಶದ ಬರೇಲಿಯಲ್ಲಿ ನಡೆದಿದೆ. ಕಾರಿನ ಚಾಲಕ GOOGLE MAP ನೋಡಿಕೊಂಡು ಕಾರು ಚಲಾಯಿಸುತ್ತಿದ್ದ, ಜೊತೆಗೆ ಆತನ ಸ್ನೇಹಿತರು ಕೂಡ ಇದ್ರು. ಗೂಗಲ್ ತೋರಿಸಿದನ್ನ ನಂಬಿ ನಿರ್ಮಾಣ ಹಂತದಲ್ಲಿದ್ದ ಸೇತುವೆಯನ್ನ ಹತ್ತಿದ್ದಾರೆ. ಆದ್ರೆ ಸೇತುವೆ ಕಾಮಗಾರಿ ಅರ್ಧದಲ್ಲೇ ನಿಂತದ್ದು ಅವರ ಗಮನಕ್ಕೆ ಬರಲೇ ಇಲ್ಲ. ಕಾರು ನೇರವಾಗಿ ಕೆಳಗಿರುವ ನದಿಗೆ ಬಿದ್ದ ಪರಿಣಾಮ ಮೂವರು ಪ್ರಾಣ ಕಳೆದುಕೊಂಡಿದ್ದಾರೆ. ಸುಮಾರು ಐವತ್ತು ಅಡಿ ಎತ್ತರದಿಂದ ಕಾರು ರಾಮಗಂಗಾ ನದಿಗೆ ಬಿದ್ದಿದೆ. ಇದೇ ವರ್ಷದ ಜುಲೈನಲ್ಲಿ ಕೇರಳದ ಕಾಸರಗೋಡಿನಲ್ಲಿ GOOGLE MAP ಯುವಕರಿಬ್ಬರ ದಾರಿ ತಪ್ಪಿಸಿತ್ತು. ಆಸ್ಪತ್ರೆಗೆ ಹೋಗುತ್ತಿದ್ದವರಿಗೆ ಉಕ್ಕಿ ಹರಿಯುತ್ತಿರುವ ನದಿ ದಾರಿ ತೋರಿಸಿ ಎಡವಟ್ಟು ಮಾಡಿತ್ತು. ಯುವಕರಿದ್ದ ಕಾರು ನದಿಯಲ್ಲಿ ತೇಲಿತ್ತು. ಅದೃಷ್ಟವಶಾತ್ ಕಾರು ಅಲ್ಲೇ ಇದ್ದ ಮರಕ್ಕೆ ಸಿಲುಕಿಕೊಂಡಿದ್ದರಿಂದ ದುರಂತವೊಂದು ತಪ್ಪಿತ್ತು. ಇನ್ನು ಮೇ ತಿಂಗಳಲ್ಲಿ ಮೂನಾರ್ನಿಂದ ಕೇರಳದ ಆಳಪುಳಕ್ಕೆ ಹೊರಟಿದ್ದ ಪ್ರವಾಸಿಗರು ಮ್ಯಾಪ್ ದಾರಿ ತಪ್ಪಿಸಿದ ಕಾರಣ ದಕ್ಷಿಣ ಕೇರಳದ ಕುರ್ಪಂಧಾರ ಬಳಿಯ ತೊರೆಗೆ ಬಿದ್ದ ಘಟನೆ ನಡೆದಿತ್ತು. ಪ್ರವಾಸಿಗರು ಪ್ರಾಣಾಪಾಯದಿಂದ ಪಾರಾಗಲು ಕಿಟಕಿಯಿಂದ ಹಾರಿ ಹೇಗೋ ದಡ ತಲುಪಿದ್ದರು. ನವೆಂಬರ್ ಹನ್ನೊಂದರಂದು ಶಬರಿಮಲೆಯಿಂದ ವಾಪಸ್ಸಾಗುತ್ತಿದ್ದ ಭಕ್ತರೊಬ್ಬರು GOOGLE MAP ಎಡವಟ್ಟಿನಿಂದಾಗಿ ಕೆಸರಿನಲ್ಲಿ ಬಿದ್ದು ನರಳಾಡಿದ ಘಟನೆ ನಡೆದಿದೆ. ವಿಶೇಷ ಚೇತನರಾದ ಪರಶುರಾಮ್ ಎಂಬುವರು ತಮ್ಮದೇ ವಿಶೇಷ ವಿನ್ಯಾಸದ ದ್ವಿಚಕ್ರ ವಾಹನದಲ್ಲಿ ಶಬರಿಮಲೆಗೆ ತೆರಳಿದ್ದರು. ವಾಪಸ್ಸಾಗುತ್ತಿದ್ದಾಗ ಬೇಗನೆ ತೆರಳುವ ಉದ್ದೇಶದಿಂದ GOOGLE MAP ಮೊರೆ ಹೋಗಿದ್ದರು. ಆದರೆ ಅದು ತಪ್ಪಾದ ದಾರಿ ತೋರಿಸಿತ್ತು. ಅದು ತೋರಿಸಿದಂತೆ ಒಂದು ಕಡೆ ಸೇತುವೆ ದಾಟಿದ ಪರಶುರಾಮ್ ಅವರು ಕತ್ತಲಿನಲ್ಲಿ ಏಕಾಏಕಿ ಕೆಸರಿನಲ್ಲಿ ಬಿದ್ದು ಬಿಟ್ಟರು. ಮಳೆಯ ಅಬ್ಬರವೂ ಜೋರಾಗಿತ್ತು. ಅಕ್ಕಪಕ್ಕ ಯಾರೂ ಇಲ್ಲದೆ ಸುಮಾರು ಏಳು ಗಂಟೆಗಳ ಕಾಲ ಅಲ್ಲಿಯೇ ಒದ್ದಾಡಿದ್ದರು. ಬಳಿಕ ಪೊಲೀಸರ ಸಹಾಯದಿಂದ ಬಚಾವಾಗಿದ್ದರು. ಆಸ್ಪತ್ರೆಯ ಕಡೆಗೆ ಹೋಗಬೇಕಿದ್ದ ಯುವಕರು GOOGLE MAP ನಂಬಿ ಕಾರನ್ನು ಸೀದಾ ಹೊಳೆಗೆ ಇರಿಸಿದ ಘಟನೆ ಜುಲೈನಲ್ಲಿ ನಡೆದಿತ್ತು. ಅದೃಷ್ಟವಶಾತ್ ಆ ಇಬ್ಬರು ಯುವಕರು ಪ್ರಾಣಾಪಾಯದಿಂದ ಪಾರಾಗಿದ್ದರು. ಇದನ್ನ ಈ ವರ್ಷದ ಮಾರ್ಚ್ ತಿಂಗಳಲ್ಲಿ ಕೊಡಗು ಕನೆಕ್ಟ್ ಅನ್ನೋ Twitter ಹ್ಯಾಂಡಲ್ ನಲ್ಲಿ ಟ್ವೀಟ್ ಮಾಡಲಾಗಿದ್ದು ಭಾರೀ ಗಮನ ಸೆಳೆದಿತ್ತು. ಈ ಎಲ್ಲಾ ಗಂಭೀರ ವಿಷಯಗಳ ನಡುವೆ ಒಂದು ತಮಾಷೆಯ ಸುದ್ದಿಯೂ ಇದೆ. ಹೀಗೆ GOOGLE MAP ಹಾಕಿಕೊಂಡು ಮಡಿಕೇರಿಯ ಕ್ಲಬ್ ಮಹೀಂದ್ರ ರೆಸಾರ್ಟ್ ಹುಡುಕಿಕೊಂಡು ಬರುವವರು ಅನೇಕರು ಅದ್ಯಾವುದೋ ಹೊಲ ಗದ್ದೆ ತಲುಪುತ್ತಾರೆ. ದಾರಿ ತಪ್ಪಿ ಬರುವ ಪ್ರವಾಸಿಗರನ್ನ ಉದ್ದೇಶಿಸಿ ನಿಮ್ಮ GOOGLE MAP ತಪ್ಪಾಗಿದೆ, ಈ ರಸ್ತೆಯು ಕ್ಲಬ್ ಮಹೀಂದ್ರಕ್ಕೆ ತೆರಳುವುದಿಲ್ಲ ಎಂದು ಸ್ಥಳೀಯ ಜನರು ಸೂಚನಾ ಫಲಕವನ್ನ ಅಳವಡಿಸಿದ್ದಾರಂತೆ.
ಸರಿ, ತಮಾಷೆ ಬದಿಗಿರ್ಲಿ, Google Map ಇಂತಹ ದೋಷಗಳು ಏಕೆ ಸಂಭವಿಸುತ್ತವೆ ಅಂತ ನೋಡೋಣ. ತಪ್ಪಾದ ಡೇಟಾ. ನಿಯಮಿತ ನವೀಕರಣಗಳ ಹೊರತಾಗಿಯೂ ನಕ್ಷೆಗಳು ಯಾವಾಗಲೂ ರಸ್ತೆ ಮುಚ್ಚುವಿಕೆಗಳು, ನಿರ್ಮಾಣ ವಲಯಗಳು ಅಥವಾ ಸಂಚಾರ ನಿಯಮಗಳಲ್ಲಿನ ತಾತ್ಕಾಲಿಕ ಅಥವಾ ಹೊಸ ಬದಲಾವಣೆಗಳನ್ನ ಒಳಗೊಳ್ಳುವುದಿಲ್ಲ. ಬಳಕೆದಾರರ ತಪ್ಪು ಅರ್ಥೈಸುವಿಕೆ. ಜನರು ಸಾಮಾನ್ಯವಾಗಿ ಅಪ್ಲಿಕೇಶನ್ನ ಸೂಚನೆಗಳನ್ನು ತಪ್ಪಾಗಿ ಓದುತ್ತಾರೆ ಅಥವಾ ಟ್ರಾಫಿಕ್ ಸೈನ್ಗಳೊಂದಿಗೆ ಕ್ರಾಸ್ ಚೆಕ್ ಮಾಡುವಲ್ಲಿ ವಿಫಲರಾಗುತ್ತಾರೆ. ಅಲ್ಗಾರಿದಮಿಕ್ ನ್ಯೂನತೆಗಳು. ಅಲ್ಗಾರಿದಮ್ಗಳು ದಕ್ಷತೆ ಮತ್ತು ವೇಗಕ್ಕೆ ಆದ್ಯತೆ ನೀಡುತ್ತವೆ, ಕೆಲವೊಮ್ಮೆ ಪ್ರಾಯೋಗಿಕತೆ ಅಥವಾ ಸುರಕ್ಷತೆಯನ್ನ ನಿರ್ಲಕ್ಷಿಸುತ್ತವೆ. ಹಾಗಾದ್ರೆ ಸುರಕ್ಷಿತ ಸಂಚಾರಕ್ಕಾಗಿ ಮುನ್ನೆಚ್ಚರಿಕಾ ಕ್ರಮಗಳು ಯಾವುವು? ಡೈರೆಕ್ಷನ್ಗಳನ್ನ ಕ್ರಾಸ್ ಚೆಕ್ ಮಾಡುವುದು. ಅಂದ್ರೆ ಪ್ರಯಾಣವನ್ನು ಪ್ರಾರಂಭಿಸುವ ಮೊದಲು ಹೋಗಬೇಕಿರುವ ಮಾರ್ಗದ ಬಗ್ಗೆ ಪರಿಚಯ ಮಾಡಿಕೊಳ್ಳುವುದು ಉತ್ತಮ. ಜೊತೆಗೆ ಪ್ರಯಾಣಿಸುವಾಗ ಅಲರ್ಟ್ ಆಗಿದ್ದುಕೊಂಡೇ ರಸ್ತೆ ಪಕ್ಕ ಇರುವಂತಹ ಚಿಹ್ನೆಗಳನ್ನ ಸರಿಯಾಗಿ ಗಮನಿಸಬೇಕು. ಕೇವಲ ಒಂದೇ ನ್ಯಾವಿಗೇಷನ್ ಅಪ್ಲಿಕೇಶನ್ ಬಳಸದೆ ಇತರ ನ್ಯಾವಿಗೇಷನ್ ಅಪ್ಲಿಕೇಶನ್ ನಂತಹ ಪರ್ಯಾಯ ಮೂಲಗಳನ್ನು ಕೂಡ ಬಳಸಿಕೊಂಡು ಹಾದಿಯನ್ನು ಖಚಿತಪಡಿಸಿಕೊಳ್ಬೇಕು. ಸುತ್ತಮುತ್ತಲಿನ ಪ್ರದೇಶಗಳ ಬಗ್ಗೆ ಜಾಗರೂಕರಾಗಿರುವುದು. ಅಪ್ಲಿಕೇಶನ್ನ ಸೂಚನೆಗಳನ್ನು ನೈಜ ಪ್ರಪಂಚದ ಪರಿಸ್ಥಿತಿಗಳೊಂದಿಗೆ ನಿರಂತರವಾಗಿ ಹೋಲಿಕೆ ಮಾಡುತ್ತಾ ಇರಬೇಕು. ಅಸುರಕ್ಷಿತ ಅಥವಾ ಪರಿಚಯವಿಲ್ಲದ ಮಾರ್ಗಗಳನ್ನು ಆದಷ್ಟು ತಪ್ಪಿಸಬೇಕು. ಆಫ್ಲೈನ್ ನಕ್ಷೆಗಳನ್ನ ಬಳಸುವುದು. ಆಫ್ಲೈನ್ ಬಳಕೆಗಾಗಿ ನಕ್ಷೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ವಿಶೇಷವಾಗಿ ನೆಟ್ವರ್ಕ್ ಕವರೇಜ್ ಸರಿಯಾಗಿರದ ದೂರದ ಪ್ರದೇಶಗಳಿಗೆ ಪ್ರಯಾಣಿಸುವಾಗ ಇದು ಅತಿ ಅಗತ್ಯ. ಶಾರ್ಟ್ಕಟ್ಗಳ ಮೇಲಿನ ಕುರುಡು ನಂಬಿಕೆ ಸಲ್ಲದು. ನಿರ್ದಿಷ್ಟವಾಗಿ ಗ್ರಾಮೀಣ ಅಥವಾ ಪರ್ವತ ಪ್ರದೇಶಗಳಲ್ಲಿ ಕಡಿಮೆ ದೂರ ಅಥವಾ ಫಾಸ್ಟೆಸ್ಟ್ ರೂಟ್ ಎಂದು ಲೇಬಲ್ ಮಾಡಲಾದ ಮಾರ್ಗಗಳ ಬಗ್ಗೆ ಜಾಗರೂಕರಾಗಿರಬೇಕು. ಸ್ಥಳೀಯ ಜನರನ್ನ ಸಂಪರ್ಕಿಸಬಹುದು. ದಾರಿ ಹೋಕರಲ್ಲಿಯೋ ಅಥವಾ ರಸ್ತೆಯ ಇಕ್ಕೆಲಗಳಲ್ಲಿರುವ ಮನೆ ಅಥವಾ ಅಂಗಡಿಗಳಲ್ಲಿಯೋ ದಾರಿಯನ್ನು ಕೇಳಿ ಮ್ಯಾಪ್ನೊಂದಿಗೆ ಹೋಲಿಕೆ ಮಾಡಿಕೊಳ್ಬೇಕು. ಅಪ್ಲಿಕೇಶನ್ ಅನ್ನು ನಿಯಮಿತವಾಗಿ ಅಪ್ಡೇಟ್ ಮಾಡುವುದು. ಇತ್ತೀಚಿನ ರಸ್ತೆ ಬದಲಾವಣೆಗಳು ಮತ್ತು ಸುಧಾರಣೆಗಳನ್ನು ತಿದ್ದಿಕೊಳ್ಳಲು ನ್ಯಾವಿಗೇಷನ್ ಅಪ್ಲಿಕೇಶನ್ ಅನ್ನು ನಿಯಮಿತವಾಗಿ ಅಪ್ಡೇಟ್ ಮಾಡುತ್ತಿರಬೇಕು. Google Map ಮತ್ತು ಇತರ ನ್ಯಾವಿಗೇಷನ್ ಆ್ಯಪ್ಗಳು ಬಹಳ ಉಪಯುಕ್ತವೇ ಆಗಿದ್ದರೂ ಅವುಗಳನ್ನು ಬಳಸುವಾಗ ಸಾಮಾನ್ಯ ಜ್ಞಾನ ಮತ್ತು ಸಾಂದರ್ಭಿಕ ಅರಿವು ಮುಖ್ಯವಾಗಿರುತ್ತದೆ. ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವ ಮೂಲಕ ಬಳಕೆದಾರರು ತಪ್ಪು ಮಾರ್ಗದಲ್ಲಿ ತೆರಳುವುದನ್ನು ತಪ್ಪಿಸಬಹುದು ಮತ್ತು ಸುರಕ್ಷಿತ ಪ್ರಯಾಣವನ್ನು ಖಚಿತಪಡಿಸಿಕೊಳ್ಳಬಹುದು. ನೆನಪಿರಲಿ, ತಂತ್ರಜ್ಞಾನ ಅನ್ನೋದು ಒಂದು ಗೈಡ್ ಅಷ್ಟೇ ಹೊರತು ಗ್ಯಾರಂಟಿ ಅಲ್ಲ. ಅದನ್ನು ಬುದ್ಧಿವಂತಿಕೆಯಿಂದಲೇ ಬಳಸಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.